Google शुभ सर शुभ सर ले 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 बेको बेके बेको न्याय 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 बेको ನಂದ ಕುಟುಂಬ ಸಹೋದರಿಗೆ ನೌಕರಿ ಕೊಡಲೇಬೇಕು ನಂದ ಕುಟುಂಬದ ಸಹೋದರಿಗೆ ನೌಕರಿ ಕೊಡಲೇಬೇಕು ಕೊಡಲೇಬೇಕು ಜಿಲ್ಲಾಡಳಿತ ಮತ್ತು ಕೆ ಬಿ ಅವರು ಸೇರಿಕೊಂಡು ಅವರ ಮನೆಯ ಪರಿಹಾರ ಮತ್ತು ಆ ಸಹೋದರಿಗೆ ನೌಕರಿ ಕೊಟ್ಟು ನ್ಯಾಯ ಹೇಳಿ ನಾವು ಇಡೀ ಪರಿಹಾರ ನೀಡಬೇಕು ಮತ್ತು ಆ ನೌಕರಿ ತಗೋಬೇಕಂತ ಹೇಳಿ ನಾನು ಇವತ್ತು ತಮಗೆ ಆಗ್ರಹ ಮಾಡ್ತೀನಿ ದಯವಿಟ್ಟು ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸಿ ಎಲ್ಲ ಇ ಬಿ ಅಧಿಕಾರಿಗಳ ಕಲಿಸಿ ಅದು ಅವಘಡ ಆಯ್ತು ಅನ್ನೋದು ತನಿಖೆ ಆಗಬೇಕು ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಕೋಬೇಕು ಹಾಗೂ ಆ ಮಗಳಿಗೆ ನೀವು ನೌಕರಿ ತೊಗೊಂಡೇ ಅನ್ನುವಂತ ಆಗ್ರಹ ಮಾಡ್ತೀನಿ ನಾನು ಈ ಸಂದರ್ಭದಲ್ಲಿ ಇವತ್ತು ಜಾಗೃತ ಹಿಂದೂ ಮಂಚ್ ವತಿಯಿಂದ ಸಮಸ್ತ ರಾಷ್ಟ್ರಭಕ್ತರು ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಜಾತ್ಯಾತೀತವಾಗಿ ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೇವೆ ಇಷ್ಟೇ ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳ ಉತ್ಸಾಹಿಗಳಿದ್ದಾರೆ ಅವರಿಗೆ ವಿಜಯಪುರದ ಒಂದು ಸಣ್ಣ ಪರಿಕಲ್ಪನೆ ಯಾವ ರೀತಿ ಗಣೇಶೋತ್ಸವ ನಡೆದು ಬಂದದ ಅನ್ನೋದ್ರ ಬಗ್ಗೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ಹಾಗೂ ಇಲ್ಲಿ ಆಗಮಿಸಿದಂಥ ನಮ್ಮ ಜಿಲ್ಲಾಡಳಿತದ ಅಧಿಕಾರಿಗಳು ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ ಅವರಿಗೆ ನಾನು ಎಲ್ಲರ ಪರವಾಗಿ ಒಂದು ವಿನಂತಿಯನ್ನು ಮಾಡಿಕೊಳ್ಳಿಕ್ಕೆ ಇಚ್ಛಪಡ್ತೀನಿ ಸಾಹೇಬ್ರ ಈ ಇಂಥ ಘಟನೆ ವಿಜಯಪುರದಾಗ ಎಂದೂ ಆಗಿರಲಿಲ್ಲ ಇಷ್ಟೊಂದು ನಾಲ್ಕುನೂರ ಎಪ್ಪತ್ತು ಗಜಾನನ ಮಂಡಳಿಗಳು ಇವತ್ತು ಸಾರ್ವಜನಿಕ ಗಣೇಶ ಉತ್ಸವ ಮಾಡಿ ಪ್ರತಿಷ್ಠಾಪನೆ ಮಾಡಿರ್ತಾರೆ ಏಳನೇ ದಿನದ ಉತ್ಸವದಲ್ಲಿ ನಗರದ ಗಾಂಧಿ ವೃತ್ತದಲ್ಲಿ ವಾಯರ್ ಒಂದು ಟಾಂಗಾ ನಿಲ್ದಾಣ ಅಲ್ಲಿ ಟಾಂಗಾ ಸ್ಟ್ಯಾಂಡ್ ಅದು ಅಲ್ಲಿಂದ ಈ ಭಾಗಕ್ಕೆ ಹೋಟೆಲ್ ಇರುವಂತಹ ಭಾಗಕ್ಕೆ ಹೋಗ್ಯಾವ ಮೂರು ವಾಯರ್ಗಳು ಎಲೆವೆನ್ ಕೆ ವಿ ಅಂತ ಹೇಳಿ ನನಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟರು ಹೆಸರು ಹೇಳಲಿಲ್ಲ ಅವರು ಎಲೆವೆನ್ ಕೆ ವಿ ವೈರ್ ಅದ ರೀ ಅದು ಅದು ಟಚ್ ಆದ್ರೆ ಅದ್ರ ಸಮೀಪ ಹೋದರೆ ಅದನ್ನು ಉಳಿಲಕ್ಕೆ ಸಾಧ್ಯ ಇಲ್ಲ ಮನುಷ್ಯ ಅನ್ನೋ ಮಾತನ್ನು ಹೇಳಿದರು ಇಷ್ಟು ಆಗಿಲ್ಲ ರೀ ಸಾಹೇಬ್ರ ಎದಕ್ಕೆ ಅವ್ರಿಗೆ ಕೇಳಿದೆ ನಾನು ಅವ್ರು ಹೇಳಿದರು ಕಂಪಲ್ಸರಿ ನೈಟ್ ಡ್ಯೂಟಿಯಲ್ಲಿರುವಂಥವ್ರು ಮೆರವಣಿಗೆ ಯಾವ ಬರ್ತೋ ಅದರ ಪೂರ್ವದಲ್ಲಿ ಆ ಬಜಾರ್ ಲೈನನ್ನು ಆಫ್ ಮಾಡ್ತಿದ್ರು ಕರೆಂಟನ್ನು ತೆಗಿತಿದ್ರು ಹಾಗಾದ್ರೆ ಮೊನ್ನೆ ಏಳನೇ ವಿಸರ್ಜನಾ ದಿನ ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಯಾಕೆ ಲೈನನ್ನು ತೆಗಿಲಿಲ್ಲ ಅನ್ನೋದು ಇವತ್ತು ಯಕ್ಷ ಪ್ರಶ್ನೆ ಇಲ್ಲಿ ಬಂದಂತ ಕಾರ್ಯಕರ್ತರಿಗೆಲ್ಲ ಇಡೀ ವಿಜಯಪುರ ಜನತೆಗ ಆಗ್ಯದ ಇದು ಟಚ್ ಆಗೋದು ಕಾಮನ್ ಇತ್ತಂತ ಅಂದ್ರೆ ಮೇಲೆ ಯಾಕಂದ್ರೆ ಮೇಲೆ ಪ್ಲಾಸ್ಟಿಕ್ ಪೋಟಿಂಗ್ ನೀವು ಮಾಡಲಿಲ್ಲ ಹೋಗ್ಲಿ ಅಲ್ಲಿಂದ ಇಲ್ಲಿ ತನಕ ಎಷ್ಟದ ಒಂದು ಇಪ್ಪತ್ತೈದು ಮೀಟರ್ ಆಗ್ತದೆ ಮೀಟರ್ ಮೀಟ್ರ್ ಹೇಳಿದೆ ನಾನು ಮೂವತ್ತು ಫೂಟ್ ಇಪ್ಪತ್ತೈದು ಮೀಟರ್ ಮೂವತ್ತು ಫೂಟ್ ಆಗ್ತದೆ ಅಷ್ಟು ನಿಮಗೆ ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಮಾಡ್ಲಿಕ್ಕೆ ಆಗ್ಲಿಲ್ವಾ ಇದು ಯಕ್ಷ ಪ್ರಶ್ನೆ ಆಗ್ಯದ ಒಂದು ಬಡ ಕುಟುಂಬದ ಜೀವ ಆರಿ ಹೋಯ್ತು ರೀ ದೀಪ ಆರಿ ಹೋಯ್ತು ಮನೆಯಲ್ಲಿ ಒಬ್ಬ ತಂದೆ ಪ್ರೈವೇಟ್ ಡ್ರೈವರ್ ಅವರು ಮನೆಯ ನಿರ್ವಹಣೆ ಆಗಿ ಹುಡುಗನ ಮೇಲೆ ಅವರು ಡಿಪೆಂಡ್ ಆಗಿದ್ರು ಅಂದ್ರೆ ಮುಂದೆ ಏನಾದರೂ ನಮ್ಮ ಮಗ ಬಂದು ನಮ್ಮ ಕೈಗೆ ಬಂದು ಏನಾದರೂ ಮನೆ ನಿರ್ವಹಣೆ ಮಾಡ್ತಾನೆ ಅಂತ ಆಶೆ ಇಟ್ಕೊಂಡಿದ್ರು ಐವತ್ತಾರು ವರ್ಷದ ತಂದೆ ಮಗಳು ಬಿಕಾಮ್ನಲ್ಲಿ ಇದೀಗ ನಮ್ಮ ಸಹೋದರ ಶಿವ ಅವರು ಹೇಳೋದಾಗೆ ಬಿಕಾಮ್ನಲ್ಲಿ ಎಂಬತ್ಮೂರು ಪರ್ಸೆಂಟ್ ಮಾಡಿದಾಳ ರೀ ಆ ಸಹೋದರಿ ಎಮ್ ಕಾಮ್ ಪರ್ಸ್ಯೂವಿಂಗ್ ಎಮ್ ಕಾಮ್ ಮಾಡ್ತಾ ಇದ್ದಾಳೆ ಅವಳಿಗೆ ತಕ್ಷಣ ಹೆಸ್ಕಾಮ್ನಲ್ಲಿ ಒಂದು ತಕ್ಷಣ ಉದ್ಯೋಗ ಕೊಡುವಂಥ ಕೆಲಸ ಆಗಬೇಕು ಭಾಳ ನೋವಿನ ಸಂಗತಿ ಅಂದ್ರೆ ಈ ಒಂದು ದುರ್ಘಟನೆಯಲ್ಲಿ ಯುವಕ ಮೃತಪಟ್ಟ ಮೇಲೂ ಕೂಡ ಇನ್ನೂ ಅವನ ಮನೆಗೆ ಯಾರು ಹೋಗಿಲ್ಲ ಇದರಲ್ಲಿ ನಾನು ರಾಜಕಾರಣ ಮಾಡ್ತಾ ಇಲ್ಲ ಎಸ್ಕೋಮಿನ ಅಧಿಕಾರಿ ಹೋಗ್ಬೇಕಾಗಿತ್ತು ಎಸ್ಕೊಂಬಿನ ಅಧಿಕಾರಿಗಳು ಹೋಗಿ ಅವ್ರಿಗೆ ಸಾಂತ್ವನ ಹೇಳಬೇಕಾಗಿತ್ತು ಎಲ್ಲ ಕಡೆ ಪರ್ಮಿಷನ್ ತಗೊಂಡರೆ ಎಲ್ಲ ಇದು ತುಂಬಾರೆ ರಿಸಿದ ಚೆನ್ನಲ್ ತುಂಬಿದ್ದಾರೆ ಗಾಂಧಿ ಚೌಕ್ ಸಿಂಗಲ್ ವಿಂಡೋದಲ್ಲಿ ಹಾಕಿದ್ರು ಇಂಥ ದುರ್ಘಟನೆಗೆ ಕಾರಣ ಯಾರು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ತನಿಖೆಯನ್ನು ಮಾಡಬೇಕು ಅಷ್ಟೇ ಅಲ್ಲ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಕೂಡ ಹಣ ಕೊಡಬೇಕು ಅಂದಾಜು ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಇವತ್ತು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಹಣವನ್ನು ಕೊಡಬೇಕು ಯಾಕಂದ್ರೆ ಅಂಥ ಒಂದು ದುಃಖದ ಸ್ಥಿತಿಯಲ್ಲಿ ಹುಡುಗನ ಜೀವಾಂತರ ತರಲಿಕ್ಕೆ ಆಗಂಗಿಲ್ಲ ಹುಡುಗಿಗೆ ನೌಕರಿ ಎಸ್ಕೊಂಬೋರು ಕೊಡಬೇಕು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಇದರೊಳಗೆ ಒಂದು ಮಹತ್ವದ ಹೆಜ್ಜೆಯನ್ನಿಟ್ಟು ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಷಯವನ್ನು ತಿಳಿಸುವುದರೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ವಿಜಯಪುರ ಜನತೆಯ ಒಂದು ಕೂಗಿಗೆ ಈ ಒಂದು ನೋವಿನಲ್ಲಿ ಸ್ಪಂದಿಸ್ತಾರ ಅನ್ನೋ ವಿಶ್ವಾಸ ನಮಗೂ ಕೂಡ ಇದೆ ಅದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಮುಖ್ಯಮಂತ್ರಿ ಗಮನಕ್ಕೆ ತಂದು ಮುಖ್ಯಮಂತ್ರಿ ರಿಲೀಫ್ ಮಾಡದಿಂದ ಏನಾದರೂ ತಕ್ಷಣ ಪರಿಹಾರ ನಿಧಿಯನ್ನು ಕೊಡಿಸುವಂಥ ಕೆಲಸ ಆಗಬೇಕು ಆ ಯುವತಿಗೆ ನೌಕರಿ ಕೊಡುವಂಥ ಕೆಲಸ ಆಗಬೇಕು ಇನ್ನೊಮ್ಮೆ ಬರುವಂಥ ಹಬ್ಬಗಳ ಈಗ ಈದ್ ಮಿಲಾದ್ ಇರ್ಬೋದು ದಸರಾ ಇರ್ಬೋದು ನಾಳೆ ಬರುವಂಥ ಒಂದು ಕರ್ನಾಟಕದಲ್ಲಿ ಅತಿ ಸಿದ್ದರಾಮೇಶ್ವರ ಜಾತ್ರೆ ಸಂಕ್ರಮಣ ಜಾತ್ರೆ ಇಪ್ಪತ್ತಿಪ್ಪತ್ತು ಫೀಟಿನ ಹೈಟಿನ ನಂದಿಕೋಲ್ಗಳಿರ್ತಾವ ಈ ಎಲ್ಲೆಲ್ಲಿ ಅಡ್ಡು ಬರ್ತಾವಲ್ಲ ಅವ್ನು ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಮಾಡುವಂಥ ಕೆಲಸ ಹೇಳಿ ಆಗ್ರಹ ಮಾಡ್ತೀವಿ ಒಂದು ವೇಳೆ ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಮಾಡೋದು ಆಲಿಲ್ಲ ಅಂದ್ರೆ ಎಸ್ಕಾಂ ಅಧಿಕಾರಿಗಳಿಗೆ ಪ್ಲಾಸ್ಟಿಕ್ ಕೋಟಿಂಗ್ ಮಾಡ್ರಿ ಇಲ್ಲ ಕೇಬಲ್ ಹಾಕಿರಿ ಆ ಸಂದರ್ಭದಲ್ಲಿ ವಿದ್ಯುತ್ ತೆಗೆಯೋದು ಮಾಡಂಗಲ್ಲ ಅಂದ್ರೆ ಎಂಥ ನಿರ್ಲಕ್ಷ್ಯ ರೀ ಇದಂಥದ್ದು ಇದು ಬಹಳವಾಗಿ ನಮಗೆ ಕರೆಂಟ್ ಆಫ್ ಮಾಡ್ತಿದ್ರಿ ಐವತ್ತು ಅರವತ್ತು ವರ್ಷದಿಂದ ನೀವು ಮಾಡ್ಕೊತ ಬಂದಿರಿ ಮೊನ್ನೆ ಯಾಕೆ ಮಾಡಲಿಲ್ಲ ಏಳನೇ ದಿವಸ ವಿದ್ಯುತ್ ಅದರೊಳಗೆ ಹರಿತು ಈ ಪ್ರಶ್ನೆ ಗಜಾನನ ಮಂಡಳಿಗಳ ಮೇಲೆ ಇವ್ರ ಮೇಲೆ ಹಾಕ್ಲಕ್ಕ ಹೋಗ್ಬೇಡ್ರಿ ಡಿಜೆ ಮೇಲೆ ಅದಕ್ಕ ಕಾನೂನು ಅದಾವ ಅಧಿಕಾರಿಗಳು ಯಾಕೆ ಅಲ್ಲಿ ಲೈನ್ ಕಟ್ ಮಾಡಲಿಲ್ಲ ಅನ್ನೋ ಪ್ರಶ್ನೆ ಇವತ್ತು ವಿಜಯಪುರ ಜನತೆ ಕೇಳಿಕಾರ ಜಿಲ್ಲಾಧಿಕಾರಿಗಳು ಎಸ್ಕಾಂ ಅಧಿಕಾರಿಗಳನ್ನ ತಗೊಂಡು ಸಭೆ ಮಾಡಿ ಇನ್ನೊಮ್ಮೆ ಇಂಥ ದುರ್ಘಟನೆ ಆಗಲಾರ್ದಂಗೆ ಅವರಿಗೆ ತಾಕೀತು ಹೇಳಿ ಜನತೆ ಪರವಾಗಿ ನಾವು ತಮ್ಮ ಮಾನ್ಯ ಅಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದೇವೆ ಮನವಿಯನ್ನು ಒಂದೇನೋ ಅನುದಾನ ಬಂದಿತ್ತು ಅದು ಬೇರೆ ಅದಕ್ಕೆ ಉಪಯೋಗ ಮಾಡ್ಕೊಂಡ್ರ ಅನ್ನುವಂಥದ್ದು ಒಂದು ಮಾಹಿತಿ ಬಂದದ ಅದನ್ನು ನಾವು ಕಾಗದ ಎಲ್ಲ ನಾವು ಪೇಪರ್ಸ್ ತಗಿಲಾಕ ಪ್ರಯತ್ನ ಮಾಡತ್ತೀವಿ ಅವಶ್ಯಕತೆ ಅಂದ್ರೆ ಇನ್ನೊಮ್ಮೆ ನಾವು ಪತ್ರಿಕಾಗೋಷ್ಠಿನೇ ಮಾಡ್ತೀವಿ ಯಾಕಂದ್ರೆ ಇದು ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಆಗಬೇಕಂತ ಹೇಳಿ ಕಳೆದ ನಾಲ್ಕೈದು ವರ್ಷದಿಂದ ನಡೆದಿತ್ತು ಅದೇನೋ ಅನುದಾನ ಬಂದಿತ್ತು ಈಗ ಅದು ಅನುದಾನ ಎಲ್ಲೇ ಬೇರೆ ಕಡೆ ವಿಟ್ಲೈಸ್ ಆಗ್ಯದ ಅನ್ನುವಂಥ ಒಂದು ಮಾಹಿತಿ ಅದ ಅದು ಕರೆಕ್ಟ್ ಮಾಹಿತಿ ತೊಗೊಂಡು ತಮ್ಮ ಒಂದು ಇನ್ನೊಮ್ಮೆ ಬರ್ತೀವಿ ಅಂತೇಳಿ ನಮ್ಮಲ್ಲಿ ನಮ್ದು ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಜಾಗೃತ ಮಂಚ ಸದಾ ಹೋರಾಟ ಇರ್ತದ ಆ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ನಾವೆಲ್ಲಾರು ಹೋರಾಡ್ತಿರ್ತೀವಿ ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಜಿಲ್ಲಾಡಳಿತ ಆಗಿರ್ಬೋದು ಎಸ್ಕಾಂ ಆಗಿರ್ಬೋದು ತಕ್ಷಣ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಒಂದ್ ವೇಳೆ ನ್ಯಾಯ ಸಿಗಿಲ್ಲ ಅಂದ್ರೆ ಆ ಸಹೋದರಿ ನ್ಯಾಯ ಕೊಡಿಸಬೇಕಾದ್ರೆ ಯಾವ ಎಸ್ ಮನೆ ದೀಪವನ್ನ ಬೆಳಗಬೇಕಾಗಿತ್ತು ಆ ಮನೆಯನ್ನ ಕತ್ತಲಲ್ಲಿ ಇಟ್ಟಿರ್ತಕ್ಕಂಥ ಎಸ್ಕಾಂ ಅಧಿಕಾರಿಗಳನ್ನ ಅಮಾನತ ಮಾಡಬೇಕು ಆ ನೊಂದು ಕುಟುಂಬಕ್ಕೆ ನ್ಯಾಯ ಕೊಡಬೇಕು ದೀಪ ಬೆಳಗಬೇಕಾದ್ರೆ ಆ ಮಗುವಿಗೆ ಆ ಸಹೋದರಿಗೆ ಅಲ್ಲಿ ತಕ್ಷಣ ನೌಕರಿ ಕೊಡ್ಬೇಕಂತ ಹೇಳಿ ನಾವು ಜಾಗೃತಿಯಿಂದ ಇಡೀ ಎಲ್ಲರ ಬಳಗ ಆಗ್ರಹ ಮಾಡ್ತೇವೆ